K J NEWS INDIA ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಿನಾಂಕ 10/10/2025ರಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇವರಿಂದ ಮಾನ್ಯಶ್ರೀ ತಹಸೀಲ್ದಾರರಿಗೆ ಮನವಿ ಪತ್ರ. ಮುಖ್ಯಾಂಶಗಳು: ಗೌರವಾನ್ವಿತ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರಿಗೆ ಶೂ ಎಸೆದ ರಾಕೇಶ್ ಕಿಶೋರ್ ಎಂಬ ವಕೀಲರನ್ನು ಹಾಗೂ ಮಧ್ಯಪ್ರದೇಶದ ಗಾಯ್ವಾರ್ ಹೈಕೋರ್ಟಿನ ಹಿರಿಯ ವಕೀಲರಾದ ಅನಿಲ್ ಮಿಶ್ರಾ ಅವರನ್ನು ರಾಷ್ಟ್ರದ್ರೋಹಿ ಕಾಯ್ದೆ ಅಡಿಯಲ್ಲಿ ಬಂಧಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಸಂಘದ ಮುಖಂಡರಾದ ಡಿ ವೀರೇಶ ಜಿಲ್ಲಾ ಸಂಚಾಲಕರು ಮಾತನಾಡಿದರು. ಇದೇ ರೀತಿಯಾಗಿ ಸರ್ವ ಚೇತನ ಫೌಂಡೇಶನ್ ಸಿರುಗುಪ್ಪ ಅಧ್ಯಕ್ಷರಾದ ಶ್ರೀ ಕಾಸಿಂ ಹಳೆಯಕೋಟೆ ಅವರು ಸಹ ಈ ಒಂದು ಕೃತ್ಯವನ್ನು ಖಂಡಿಸಿ ಮಾತನಾಡಿದರು. ದೇಶದ್ರೋಹಿ ಸಂವಿಧಾನ ವಿರೋಧಿ ಕೃತ್ಯವನ್ನು ಖಂಡಿಸಿರುವ ಇವರುಗಳನ್ನು ದೇಶದಿಂದ ಗಡೀಪಾರು ಮಾಡಬೇಕು ಎಂದು ಆಗ್ರಹಿಸಿದರು. ಇನ್ನುಳಿದ ತಾಲೂಕಿನ ಪದಾಧಿಕಾರಿಗಳಾದ ಎಂ ನಾಗೇಶ್ವರರಾವ್ ಸಿರುಗುಪ್ಪ ತಾಲೂಕು ಸಂಚಾಲಕರು, ಬಿಎಂಎಸ್ ಮಾರೆಪ್ಪ ಸಂಘಟನಾ ಸಂಚಾಲಕರು ಸಿರುಗುಪ್ಪ ಹಾಗೂ ಬಿ ಇನ್ನಿತರ ಸದಸ್ಯರು ಪದಾಧಿಕಾರಿಗಳು ಶಿವರಾಜ್ MS Veeresh E Uleppa Sharanraj B Ramanjini Durgappa Shivu Gopi Ramanna ಮತ್ತಿತರರು ಪಾಲ್ಗೊಂಡು ಮಾನ್ಯಶ್ರೀ ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸುವುದರ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಧಿಕ್ಕಾರ,
ಸಂವಿಧಾನ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಸಂವಿಧಾನ ವಿರೋಧಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಎಲ್ಲಿವರೆಗೂ ಹೋರಾಟ?
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ. ಧಿಕ್ಕಾರ, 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 ಧಿಕ್ಕಾರ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರಿಗೆ ಶೂ ಎಸೆದ ರಾಕೇಶ್ ಕಿಶೋರ್ ಅವರಿಗೆ, ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರಿಗೆ ಶೂ ಎಸೆದ ರಾಕೇಶ್ ಕಿಶೋರ್ ಅವರಿಗೆ ಗಲ್ಲಿಗೇರಿಸಬೇಕು, ಗಲ್ಲಿಗೇರಿಸಬೇಕು.
ರಾಕೇಶ್ ಕುಮಾರ್ ಗಲ್ಲಿಗೇರಿಸಬೇಕು.
ರಾಕೇಶ್ ಕುಮಾರ್ ಅವರನ್ನು ದೇಶದ್ರೋಹಿಗಳಾದ ರಾಕೇಶ್ ಕಿಶೋರ್ಗಳನ್ನು
ಗಡಿಪಾರು ಮಾಡಬೇಕು.
ವಿರೋಧಿ ರಾಕೇಶ್ ಕಿಶನ್ ಅನ್ನು
ಗಲ್ಲಿಗೇರಿಸಬೇಕು.
ಸಂವಿಧಾನ ವಿರೋಧಿ ರಾಕೇಶ್ ಕಿಶೋರ್ ಅನ್ನು
ಗಲ್ಲಿಗೇರಿಸಬೇಕು, ಗಲ್ಲಿಗೇರಿಸಬೇಕು.
ಜೈ ಭೀಮ್, ಜೈ ಸಂವಿಧಾನ್, ಜೈ ಸಂವಿಧಾನ್.
ಸಂವಿಧಾನ, ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ನಾವು ಇವತ್ತಿನ ದಿವಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಈ ಒಂದು ಇತ್ತೀಚೆಗೆ ನಡೆದಂಥ ಮಾನ್ಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾದಂಥ ಕೆ.ಆರ್. ಗವಾಯಿ ಅವರ ವಿಚಾರಣೆ ಸಂದರ್ಭದಲ್ಲಿ, ಏನು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುವಂಥ ಸಂದರ್ಭದಲ್ಲಿ ಅವರ ಮೇಲೆ ಒಬ್ಬ ವಕೀಲರು, ಹಿರಿಯ ವಕೀಲರಾದ ರಾಕೇಶ್ ಕಿಶೋರ್ ಅಂತೇಳಿ ಒಬ್ಬ ಹಿರಿಯ ವಕೀಲ ಆದರೂ ಕೂಡ ಅವರಿಗೆ ಆ ಒಂದು ಪರಿಜ್ಞಾನ, ಜ್ಞಾನ, ಇದು ವಿದ್ಯಾದ ಒಂದು ಕಾನೂನಿನ ಪರಿಜ್ಞಾನ ಇದ್ದರೂ ಕೂಡ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಅದೇನೋ ತಡೆಯಾಜ್ಞೆ ನೀಡಿಲ್ಲ ಅಂತ ಒಂದು ಕಾರಣಕ್ಕೆ ಅವರು ಶೂ ತಗೊಂಡು ಇದಕ್ಕೆ ಯಾವ ಮುಖ್ಯ ನ್ಯಾಯಮೂರ್ತಿ ಅವರು ಕುಂದಿರುವಂಥ ಚೇಂಬರ್ಗೆ ಅವರು ಶೂ ತಗೊಂಡು ಹೋದಿರುವಂಥದ್ದು ಭಾಳ ದೊಡ್ಡ ಅಗೌರವ ಹಾಗೂ ಸಂವಿಧಾನ ವಿರೋಧಿ ಕೆಲಸ ಅದು. ನಾವು ಒಬ್ಬ ಕಾನೂನು ತಜ್ಞರಾಗಿ, ವಕೀಲರಾಗಿ ಈ ಥರ ಕಾನೂನ ಕೈ ತಗೊಂಬುವಂಥದ್ದು ಅಥವಾ ಚಪ್ಪಲಿದ ಅವಮಾನ ಮಾಡುವಂಥದ್ದು, ಯಾಕಂದರೆ ಅವರು ಒಬ್ಬ ದಲಿತ ಸಮುದಾಯ ಸೇರಿದಂಥ ಒಂದು ಕಾರಣಕ್ಕೆ ಅವರು ಆ ಒಂದು ಮನಸ್ಥಿತಿ ಅವರಿಗೆ ಕೆಲವು ಹಿಂದುತ್ವವಾದಿಗಳು ಏನಾದ್ರು ಸನಾತನ ಧರ್ಮದವರು ತಮ್ಮ ಒಂದು ತಲೆಯಲ್ಲೆಲ್ಲ ಅದೇ ತುಂಬಿಕೊಂಡಿದ್ದಾರೆ. ಏನಂದರೆ ತಮ್ಮ ಒಂದು ಇದನ್ನ ತಮ್ಮ ಕೆಲಸ ಆಗಿಲ್ಲ ಅಂದರೆ ಅವ್ರು ವಿರೋಧ ಮಾಡಿಬಿಡೋದು, ಯಾವುದೇ ಇದಿರ್ಬೋದು. ಇಂಥ ಒಂದು ಮನಸ್ಥಿತಿ ಅಂತಕ್ಕಂಥ ಕೆಲವು ಸನಾತನ ಧರ್ಮವಾದಿಗಳು ಇಂದು ಎಲ್ಲೇ ಘಟನೆಗಳಾದ ಮೊನ್ನೆ ಅದೇ ರೀತಿಯಲ್ಲಿ ಮೊನ್ನೆ ಇತ್ತೀಚೆಗೆ ಈ ಮಧ್ಯಪ್ರದೇಶದ ಗ್ವಾಲಿಯರ್ ಒಬ್ಬ ಮುಖ್ಯ ಹೈಕೋರ್ಟ್ನ ಹಿರಿಯ ವಕೀಲ ಅನಿಲ್ ಮಿಶ್ರಾ ಅಂತೇಳಿ ಅವರು ಕೂಡ ಒಬ್ಬ ಅಂಬೇಡ್ಕರ್ ಬಗ್ಗೆ ತುಚ್ಛವಾಗಿ ಒಬ್ಬ ಕೊಳಕ ಮನುಷ್ಯ, ಆಮೇಲೆ ಇವರು ಯಾವುದೇ ರೀತಿ ಸಂವಿಧಾನ ರಚನೆ ಮಾಡಿಲ್ಲ, ಆಮೇಲೆ ಇವರು ಹಿಂದೆನೇ ಇವತ್ತು ಶರಣರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತದವಂತ ಒಂದು ಇಂಥ ಒಂದು ತುಚ್ಛ ಹೇಳಿಕೆಗಳನ್ನು ಕೆಲವು ಈ ವಿಚಾರಣೆಗಳನ್ನು ಮಾಡಿ ಈ ಒಂದು ಸಮಾಜದಲ್ಲಿ ಗೊಂದಲ ಗಲಾಟೆಗಳು ಸೃಷ್ಟಿ ಮಾಡುವಂಥ ಕೆಲಸ ನಡೀತಾ ಇದೆ. ದಯಮಾಡಿ ಇಂಥ ಒಂದು ಘಟನೆಗಳು ಆದಂತ ಮಾಡಿದಂಥ ವ್ಯಕ್ತಿಗಳ ಮೇಲೆ ಕಠಿಣವಾದಂಥ ಕ್ರಮಗಳನ್ನು ಅವರು ಗಡಿಪಾರು ಮಾಡುವಂಥದ್ದಾಗಲಿ ಅಥವಾ ದೇಶ ವಿರೋಧಿ ಒಂದು ಕಾನೂನು ಅವರ ಮೇಲೆ ಕ್ರಮ ತಗೊಂಡು ಅವ್ರನ್ನ ಯಾವುದೇ ರೀತಿಯಿಂದ ಬೇಲಿಲ್ಲ ಅಂದಾಗೇನೆ ಒಳಗಾಗಿ ತಮ್ಮ ಒಂದು ಕಾನೂನು ಶಿಕ್ಷೆ ಕೊಟ್ಟರೆ ಮುಂದೆ ಇನ್ನೊಬ್ರು ಯಾರು ಈ ಥರ ಮಾತಾಡೋಕ್ಕೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ, ಇಂಥ ಒಂದು ಘಟನೆಗಳು ಮರುಕಳಿಸಿದ್ರೆ ನಾವು ಮುಂದೆ ಉಗ್ರ ನಮ್ಮ ಸಂಘಟನೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಒಂದು ಜೈ ಭೀಮ್.
ಅಲ್ಲ ವೀರೇಶ್ ಅವರೇ, ನೀವು ಮಾತಾಡೋಕಾಲಕ್ಕೆ ಒಂದು ಹೇಳಿದ್ರಿ ಏನಂತ, ಗವಾಯಿ ಅವ್ರ ಮೇಲೆ, ಬಿ ಆರ್ ಗವಾಯಿ ಅವ್ರ ಮೇಲೆ ಶೂ ಎಸೆದಿದ್ದಾರಾ ಅಥವಾ ಅವ್ರ ಚೇರ್ಗೆ ಎಸೆದಿದ್ದಾರಾ?
ಅವ್ರ ಮೇಲೆ ವಹಿಸಿದಾರ, ಅವ್ರ ಮೇಲೆ ವಹಿಸಿದಾರ. ಆದ್ರೆ ಅವ್ರು ಚೇರಿಗೆ ಬಿದ್ದು ಅರು ಮಧ್ಯರು ಚೇರಿಗೆ ಎರಡು ಒಂದೇ, ಅದಕ್ಕೆ ನಾವು ಗೌರವ ಕೊಡ್ಬೇಕಾಯ್ತು.
ಈ ದಿನ ಏನು ನಾವಿಲ್ಲಿ ಮನವಿ ಪತ್ರ ಕೊಡೋಕೆ ಬಂದಿದ್ವಿ, ಈಗಾಗಲೇ ನಮ್ಮ ಹಿರಿಯರು, ನಮ್ಮ ಸಂಘಟನೆ ಹಿರಿಯರಂತ ಅಣ್ಣವರೆಲ್ಲ ಒಂದು ವಿಚಾರವನ್ನು ತಿಳಿಸಿದ್ದಾರೆ. ನಾನು ಅದ್ರ ಬಗ್ಗೆ ಮತ್ತೆ ಹೆಚ್ಚು ಮಾತಾಡೋಕೆ ಹೋಗಲ್ಲ. ನಾನು ಒಬ್ಬ ಕಾನೂನು ವಿದ್ಯಾರ್ಥಿಯಾಗಿ ನಾನು ಏನು ಒಂದು ಸ್ವಲ್ಪ ಈ ದೇಶಕ್ಕೆ ಅಂಬೇಡ್ಕರ್ ಅವರ ಕೊಡುಗೆ ಏನು ಅನ್ನೋದ್ರ ಬಗ್ಗೆ ನಾನು ಒಂದ್ಸರಿ ಹೇಳ್ತೀನಿ. ಇವತ್ತು ನೀವು ನಾವು ಇಲ್ಲಿ ನಿಂತಿದ್ದೀವಿ ಅನ್ನೋದಕ್ಕೆ ಕಾರಣನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಆ ಭಿಕ್ಷೆಯನ್ನು ಪಡ್ಕೊಂಡು ಒಬ್ಬ ಹಿರಿಯ ವಕೀಲರಾದಂತಹ ಮಿಸ್ಟರ್ ರಾಕೇಶ್ ಕಿಶೋರ್, ನಿನಗೆ ಹೇಳ್ತಿರೋದು ಈ ಮಾತು, ನೀನು ಒಬ್ಬ ಹಿರಿಯ ವಕೀಲನಾಗಿ ನೀನು ಕೇವಲ ಬಿ ಆರ್ ಗವಾಯಿ ಅವರ ಮೇಲೆ ನೀನು ಶೂ ಎಸ್ದಿಲ್ಲ, ಇವತ್ತು ದೇಶ ವಿರೋಧಿ ಕೆಲಸ ಚಟುವಟಿಕೆಯಲ್ಲಿ ತೊಡಗಿದೆ ನೀನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ವಿರೋಧ ನೀನು ಕೆಲಸ ಮಾಡಿದ್ದೀಯ. ಇದು ನಿನ್ನಂಥ ನಾಯಿಕೊಡೆಗಳಂತೆ 100 ಜನ ಎದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನನ ಒಂದು ಬುಡಾನು ಅಲ್ಲಾಡ್ಸೋಕ್ಕಾಗಲ್ಲ. ನೇರವಾಗಿ ನಿನಗೆ ಹೇಳ್ತಿದ್ದೀನಿ, ನಿನಗೆ ತಾಕತ್ತಿದ್ರೆ ನೀನು ಆ ಕಾನೂನು ಪದವಿಗೆ ಇಮ್ಮಿಡಿಯೇಟ್ಲಾಗಿ ನೀನು ಈಗ ಆಲ್ರೆಡಿ ನಿನಗೆ ಬಾರ್ ಕೌನ್ಸಿಲಿಂದ ವಜಾ ಮಾಡಿದ್ದಾರೆ. ಸೊ ನೀನು ನಿನ್ನನ್ನು ಗಡಿಪಾರು ಮಾಡಲೇಬೇಕಂತ ಮಾನ್ಯ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಮುಖ್ಯ ನ್ಯಾಯಾಧೀಶರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿಯಾಗಿ ಆ ಒಂದು ಸಂದರ್ಭದಲ್ಲಿ ನಮ್ಮ ಬಿ ಆರ್ ಗವಾಯಿ ಅವರ ಸಮಯ ಪ್ರಜ್ಞೆ ತುಂಬ ಅಮೂಲ್ಯವಾದದ್ದು. ಅವರು ಶೂ ಎಸೆದ ತಕ್ಷಣ ಅದನ್ನು ಅಂಥ ಗಮನದಲ್ಲಿ ಇಟ್ಕೊಂಡು ಅವ್ರು ಪಕ್ಕಕ್ಕೆ ಸೇರ್ತಾರೆ. ಸೊ ಅದು ಅವರ ಸಮಯ ಪ್ರಜ್ಞೆಯ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆ ಇದೆ. ಅದೇ ರೀತಿಯಾಗಿ ಆ ಒಂದು ಸಂದರ್ಭದಲ್ಲಿ ಆ ಒಂದು ದೇಶದ್ರೋಹಿನ ಆ ಕ್ಷಣನೇ ಬಂಧಿಸಿದಂಥ ಆರಕ್ಷಕ ಇಲಾಖೆಯವರಿಗೆ ಇಲ್ಲಿಂದಲೇ ನಾನು ಎಲ್ಲ ಭೀಮಾ ಬಂಧು ನಮ್ಮ ದೇಶದ 130 ಕೋಟಿ ಜನರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ತಿಳಿಸುತ್ತೇನೆ ಅವರಿಗೆ. ಸೊ ಇಂಥ ಒಂದು ಇಲಾಖೆಯಲ್ಲಿ ಎಂತೆಂಥ ವ್ಯಕ್ತಿಗಳು ಉಟ್ಕೊಳ್ತಾರೆ ಅನ್ನೋಕ್ಕೆ ನಮ್ಮ ಕರ್ನಾಟಕದ ಒಬ್ಬ ಆರಕ್ಷಕ ಇಲಾಖೆಯಲ್ಲಿ ಅತ್ಯುನ್ನತ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಿ ಒಂದು ಒಳ್ಳೆಯ ಹೆಸರು ಗಳಿಸಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ರವರು ಮೊನ್ನೆ ಸಂವಿಧಾನದ ವಿರೋಧಿಯಾದ ಒಬ್ಬ ಮುಖ್ಯಮೂರ್ತಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ CJ BR Gavai ಅವರ ಮೇಲೆ ಶೂ ಎಸೆದನ್ನ ಸಮರ್ಥನೆ ಮಾಡ್ಕೊಳ್ಳೋಣ. ಅವನು ಒಬ್ಬ ದೊಡ್ಡ ದೇಶದ್ರೋಹಿ, ಒಬ್ಬ ಹೇಡಿ ಅವನು. ಸೊ ಇಂಥವ್ರನ್ನೆಲ್ಲ ನಾವು ಗಡಿಪಾರು ಮಾಡಬೇಕು. ಮುಂದಿನ ದಿನಗಳಲ್ಲಿ ಸಂವಿಧಾನಕ್ಕೆ ಇರ್ಬೋದು, ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಯಾವನೇ ಒಂದು ಹೇಳಿಕೆ ಕೊಟ್ಟರೆ ಕೇವಲ ಇವತ್ತು ನಾವು ಯಾಕೆ ತಾಳ್ಮೆಯಿಂದ ಕಾನೂನುಬದ್ಧವಾಗಿ ಮನವಿ ಪತ್ರ ಕೊಡ್ತೀವಿ ಅಂದ್ರೆ ಅದು ಡಾಕ್ಟರ್ ಬಿ.ಆರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಕಾನೂನುಬದ್ಧ ಹೋರಾಟವಿದ್ದೀವಿ. ಒಂದು ಸಾರಿ ಆ ಕಾನೂನಿನ ಸಂಕೋಲೆಗಳಿಂದ ಹೊರಗಡೆ ಬಂದ್ರೆ ನೀವು ಯಾರೂ ಉಳಿಯಲ್ಲ. ನೆನಪಿರ್ಲಿ, ಇದು ನಾವು ಸಂವಿಧಾನಕ್ಕೆ ಕಾನೂನಿಗೆ ಕೊಡ್ತಿರೋ ಗೌರವ ಇದು. ಸೊ ಈಗ ಇದು ತಿಳಿಸುತ್ತಾ ನಿನಗೆ ಈ ಮೂಲಕ ನಮ್ಮೆಲ್ಲರ ಪರವಾಗಿ ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ. ನಿನ್ನ ತಪ್ಪನ್ನು ನೀನು ಸರಿಪಡಿಸ್ಕೊಂಡ್ರೆ ಸರಿ, ಇದೇ ರೀತಿ ಬೇರೆ ಬೇರೆ ರೀತಿ ಚಟುವಟಿಕೆಗಳು ತೊಡಿಕೊಂಡ್ರೆ ಮುಂದಿನ ಅನಾಹುತಕ್ಕೆ ನಾವು ಕಾರಣ ಅಲ್ಲ, ಅದಕ್ಕೆ ನೀವೇ ಕಾರಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ತಾಲೂಕು ಸಮಿತಿ ಸಿರುಗುಪ್ಪ. ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ನಾನು ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿಯವರಿಗೆ ಸಲ್ಲಿಸುವ ವ್ಯವಸ್ಥೆಯನ್ನು ಮಾಡುತ್ತೇನೆಂದು ತಾವು ದಯವಿಟ್ಟು ತಾಲೂಕಿನಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡಲು ಕೋರುತ್ತೇನೆ.
KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.